ಈ ರೀತಿ ತೇಗದ ಮರಗಳನ್ನು ಸಾಕಷ್ಟು ಮನೆ ಕಟ್ಟೋರಿಗೆ ಬೇರೆಯವರಿಗೆಲ್ಲ ಕೊಟ್ಟೆ. ಈಗ ಒಳ್ಳೆಯ ಹಣ ಬಂತು. ಇದು ಎಫ್ ಡಿ ಇದ್ದಂಗೆ. ಕೇವಲ ಅವತ್ತು ಒಂದು ಸೊಸಿಗೆ ಒಂದೇನು ಒಂದು ಇಪ್ಪತ್ತೈದು ಪೈಸೆ ಖರ್ಚು ಮಾಡಿದ್ನೋ ಏನೋ ಲೆಕ್ಕ ಹಾಕಿಳಿ, ಇಪ್ಪತ್ತೈದು ಪೈಸೆ ಇವತ್ತು ಲಕ್ಷಗಟ್ಟಲೆ ದುಡ್ಡು ಬಂತು ಅಂತಂದರೆ ನೀವೇ ಯೋಚನೆ ಮಾಡಿ. ಈ ಭೂಮಿಯಲ್ಲಿ ಸಾಕಷ್ಟು ಎಲ್ಲ ರೀತಿಯ ಬೆಳೆಗಳನ್ನ ಬೆಳೆದು ಈ ದಿನ ನನ್ನ ಭೂಮಿನಲ್ಲಿ fixed deposit ಇದೆ, ಕರೆಂಟ್ ಅಕೌಂಟ್ ಇದೆ, ಎಸ್ ಬಿ ಅಕೌಂಟ್ ಇದೆ. ಈ ರೀತಿ ಬೆಳೆಗಳ ಜೋಡಣೆ ಮಾಡಿದ್ದೀನಿ. ನೀವು ಬಂದು ನೋಡ್ಬೋದು ಅಡಿಕೆ ಬೆಳೆ ಯಾವ ಇದು ಫಸಲು ಯಾವ ಯಾವ ರೀತಿ ಇದೆ, ತೆಂಗು ಯಾವ ರೀತಿ ಇದೆ. ನಾನು ಸುಮ್ಮನೆ ಮಾತಾಡೋದಕ್ಕಲ್ಲ, ನೀವು ಬಂದು ನೋಡಿದ್ರೆ ನೀವೇ ಬಾಯಿ ಮೇಲೆ ಕೈ ಇಟ್ಕೊಂಡು ಹೋಗ್ತೀರ. ಬೇಸಿಗೆನಲ್ಲಿ ಬಂದರೆ ಒಳ್ಳೆ ಮಲೆನಾಡಿನ ತೋಟಕ್ಕೆ ಬಂದಂಗೆ ಆಯ್ತು. ಇದು ಬಯಲುಸೀಮೆ. ಅನೇಕ ಜನ ಬಂದವರೆಲ್ಲ ಎಷ್ಟು ತಂಪಾಗಿದೆ, ಹೋಗೋದಕ್ಕೆ ಮನಸ್ಸು ಬರೋಲ್ಲ ಅಂತಂತ ಅಂತಾರೆ. ಮತ್ತು ಈಗೇನೋ ಡೀಸೆಲ್ದು ಜಾಸ್ತಿ ದುಡ್ಡು ಆಯಿತು, ಮತ್ತು ಆಳುಗಳು ಇದು ಖರ್ಚು ಜಾಸ್ತಿ ಆಗ್ತಿದೆ. ಇವೆಲ್ಲ ಉಳುಮೆ ಬಿಡೋದಕ್ಕೆ ಈಗ ಎಲ್ಲವ ದಾಪ್ಕಾಲ ಹಾಕ್ಕೊಂಬರ್ತಿದ್ದಾರೆ ರೈತರು, ದೊಡ್ಡ ದೊಡ್ಡ ರೈತರು. ಯಾವ ಬೆಳೆ ಜೋಡಣೆ ಮಾಡಿದ್ರೆ ಏನಾಗುತ್ತೆ, ಏನು ಏನು ಮಾಡ್ಬೋದು ಅಂತ ಎಲ್ಲವ. ಮತ್ತು ಏನು ನಮ್ಮ ಇದು ಅರಣ್ಯ ಗಿಡಗಳು ಹಾಕಿದ್ದೀವಿ, ಎತ್ತರಕ್ಕೆ ಹೋಗ್ತವೆ, ತೆಂಗಿನ ಮರಕ್ಕೆ ಹಾನಿ ಮಾಡ್ತವೆ, ಇಳುವರಿ ಕಡಿಮೆ ಆಗುತ್ತೆ ಅಂತಂತ ಹೇಳ್ತಾರೆ. ಅದನ್ನು ಅವ್ರಿಗೆ ಹೇಳ್ತೀನಿ, ಇಪ್ಪತ್ತಡಿಗೆ ಮೇಲ್ಗಡೆ ಕಟ್ ಮಾಡಿಬಿಡಿ, ಅದಕ್ಕೆ ಮೆಣಸು ಹಾಕಿ. ಈ ಕಡೆಯಲ್ಲಿ ತೇಗದ ಮರನೂ ಇದು ಅರಣ್ಯ ಗಿಡನೂ ಬೆಳೀತು, ಮತ್ತು ನಿಮಗೆ ಇದು ಪ್ರತಿ ವರ್ಷ ಮೆಣಸು ಸಿಗುತ್ತೆ. ಮತ್ತು ನೋಡಿ ನಿಮಗೆ ಆವಾಗ ಎಷ್ಟು ಆದಾಯ ಹೆಚ್ಚು ಜಾಸ್ತಿ ಆಯಿತು ಅಂತ ಅನ್ನೋದು. ಈ ರೀತಿ ಎಲ್ಲ ಸಲಹೆ ಕೊಟ್ಟಾಗ ಹೌದು ಮಾಡ್ಬೋದು, ನೀವು ಮಾಡಿ ತಪ್ಪಲ್ಲ, ನಾವೆಲ್ಲ ಮೊದಲು ಆಡ್ಕೊಂಡಿವಿ ನಿಮ್ಮನ್ನು ಅಂತಂತ ಈಗ ಅವ್ರ ಬಾಯಿನಲ್ಲಿ ಅವ್ರ ಆತ್ಮಪೂರ್ವಕವಾಗಿ ಅವರಿಗೆ ಈಗ ಅರ್ಥವಾಗ್ತಾ ಇದೆ, ಆ ಮಾತುಗಳು ಬರ್ತಿದ್ದಾವೆ. ಈಗೆಲ್ಲ ಇಂಥವೆಲ್ಲ ಅನುಭವಗಳನ್ನ ಇಲ್ಲಿ ಬಂದಾಗ ಅವರಿಗೆ ನನ್ನ ಜೊತೆಯಲ್ಲಿ ವಿಷಯ ಹಂಚ್ಕೊಂಡಾಗ, ಅವ್ರ ಸಮಸ್ಯೆಗಳನ್ನೆಲ್ಲ ಹಂಚ್ಕೊಂಡಾಗ ಅವರಿಗೆ ಈಗ ಅರಿವಾಗ್ತಾಯಿದೆ. ವೇದ ಸುಳ್ಳಾದರೂ ಕೂಡ ಗಾದೆ ಸುಳ್ಳಾಗೋದು ಅಂತ ನಮ್ಮ ಪೂರ್ವಜರು ಎಲ್ಲ ಎಲ್ಲರೂ ಮಾ ಬಾಯಿನಲ್ಲಿ ಬರೋದೆ. ಅದರಿಂದ ಗಾದೆ ಎಂದೂ ಸುಳ್ಳಾಗಿಲ್ಲ. ನಮ್ಮ ಜೀವನದ ಒಂದು ದೃಷ್ಟಿಕೋನದಲ್ಲಿ ಆ ಗಾದೆಗಳು ಸೃಷ್ಟಿಯಾಗಿರ್ತವೆ. ಅದರಿಂದ ಬಡವನಿಗೆ ಬಾಳೆ ಅದು ನಿರಂತರ ಬರ್ತಾ ಇರುತ್ತೆ. ಕ ನಮ್ಮ ರೈತರು ಏನು ಮಾಡ್ತಾರೆ, ಕೇವಲ ಎರಡು ವರ್ಷ ಎರಡನೇ ಬೆಳೆಗೆ ಮೂರನೇ ಬೆಳೆಗೆ ಕಿತಾ ಕಿತ್ತಾಕ್ಬಿಡ್ತಾರೆ. ನಾನು ಏನು ಅರಣ್ಯ ಗಿಡ ಇವತ್ತು ನಲವತ್ತು ವರ್ಷದಲ್ಲಿ ನೆಟ್ಟೆ, ಬಾಳೆ ಕಳ್ಕಂಡೆ ಗಾಳಿ ಬೀಸಿದಾಗ. ನಂತರ ನಾನು ಅರಣ್ಯ ಗಿಡಗಳು ಎದ್ದಾದಮೇಲೆ ಬಾಳೆ ಹಾಕಿದ್ದೀನಿ, ಮೂವತ್ತೈದು ವರ್ಷ ಆಗಿದೆ. ಮೂವತ್ತೈದು ವರ್ಷದಿಂದಲೂ ಕೂಡ ಬಾಳೆ ನಾನು ತೆಗ್ದೇ ಇಲ್ಲ. ಅದು ಆ ಕಡೆ ಈ ಕಡೆಗೆ ಒಂದು ಗುಣಿ ಹೋಗಿ ನಾಲ್ಕೈದು ಗುಣಿ ಆಗಿದ್ದಾವೆ. ಮತ್ತು ಮೂರು ಮೂರು ತಿಂಗಳಿಗೂ ಒಂದೊಂದು ಗೊನೆ ಸಿಗ್ತಾ ಇರುತ್ತೆ. ಆ ರೀತಿ ಆಗಿದೆ. ಇದು ಬಾಳೆನೂ ಕೂಡ ಏನು ಒಂದು ಬಾಳೆ ಗೊನೆ ಯಾವ ಬ ಕಡೆಗೆ ಬಗ್ಗುತ್ತೆ ಅಲ್ಲಿ ಒಂದು ಆ ಭಾಗಕ್ಕೆ ಒಂದು ಮರಿ ಬಿಟ್ಕೋಬೇಕು. ಮತ್ತು ಬಾಳೆಗೊನೆ ಹದಿಮೂರನೇ ತಿಂಗಳಿಗೆ ಬರುತ್ತೆ, ಬಾಳೆಗೊನೆ ಮಾತ್ರ ಕಟ್ ಮಾಡಬೇಕು, ಬಾಳೆ ಮರ ಹಂಗೆ ನಿಲ್ಲಿಸ್ಬೇಕು. ಅದರಲ್ಲಿರೋ ಪೂರ್ತಿ ಬಾಳೆ ರಕ್ತ ಅಂದರೆ ಬ ಲವಣಾಂಶಯುಕ್ತವಾದ ನೀರು ತೊಂಬತ್ತೊಂಬತ್ತು ಪರ್ಸೆಂಟು ನೀರೇ ಇರುತ್ತೆ. ಅದು ಬರೀ ಕೇವಲ ಒಂದು ಪರ್ಸೆಂಟ್ ಮಾತ್ರ ಮರದ ಅದು ತೂಕ ಇರುತ್ತೆ.
ಆ ನೀರು ಆ ನಾವು ಬಿಟ್ಟಂಥ ಮರಕ್ಕೆ ನಿಧಾನಕ್ಕೆ ಕೆಳಗಡೆಗೆ ಗೆಡ್ಡೆಗೆ ಇಳಿತಾ ಇರುತ್ತೆ. ನೀವು ಕನಿಷ್ಠ ನೀರು ಕೊಡಬೇಕೇ ಹೊರತು ಹೆಚ್ಚಿಗೆ ನೀರು ಕೊಡಬಾರ್ದು. ಮತ್ತು ಬಾಳೆ ಬುಡಕ್ಕೆ ಮಣ್ಣು ಏರಿಸಬಾರ್ದು. ಬಾ ಬಾಳೆ ಬುಡಕ್ಕೆ ಮಣ್ಣು ಏರಿಕೆ ಹಾಕಿದರೆ ಆ ಬೇರುಗಳು ಮ್ಯಾಕೆ ಬಂದುಬಿಡ್ತವೆ. ಬಾಳೆ ಅಕಸ್ಮಾತ್ ಈಗ ನನ್ನ ನನ್ನ ತೋಟದಲ್ಲಿ ಬಾಳೆ ಬಿದ್ದರೂ ಅರ್ಧ ಬೇರು ಇರ್ತವೆ, ಹಂಗೆ ಗೊನೆ ಬಲ್ತ್ಕೊಳುತ್ತೆ. ಯಾವುದೇ ರೀತಿಯ ನಾವು ಸಹ ಗೊನೆ ಬೀಳ್ದಂಗೆ ಸಪೋರ್ಟು ಕೂಡ ಕೊಡೋದಿಲ್ಲ. ಈ ರೀತಿ ಮಾಡ್ಬೋದು. ಮತ್ತು ನನಗೇನು ಈಗ ಮೂವತ್ತೈದು ವರ್ಷದಿಂದಲೂ ಕೂಡ ನೆಟ್ಟಂಥ ಅರಣ್ಯ ಗಿಡಗಳು ಒಳ್ಳೆ ಸ್ವಸ್ಥಾನ ಬೆಳೆದಿದ್ದು ಸಾಕಷ್ಟು ಈಗಲೇ ಈಗಲೇ ನನಗೆ ಹಾಗಾಗಿ ನಾನು ಮರಗಳನ್ನು ಕೂಡ ಕೊಟ್ಟಿದ್ದೀನಿ. ಸಾಕಷ್ಟು ಹಣವೂ ಬಂದಿದೆ. ಬರೀ ಸಾವಿರಗಟ್ಟಲೆ ಅಲ್ಲ, ಲಕ್ಷಗಟ್ಟಲೆ ದುಡ್ಡು ಬಂದಿದೆ. ಇದು ನೀವೇ ಯೋಚನೆ ಮಾಡ್ಕೊಳ್ಳಿ, ಲಕ್ಷಗಟ್ಟಲೆ ನಿಮಗೆ ಯಾವ ಬೆಳೆನಲ್ಲಿ ಬರುತ್ತೆ, ಯಾವುದು ಯಾವುದೇ ಖರ್ಚಿಲ್ದಲೆ ಖರ್ಚಿಲ್ದಲೇ ಬೆಳೆ ಬರೋದು ಅಂತಂದರೆ ಅರಣ್ಯ ಗಿಡ. ಅದೊಂದು ಬಿಟ್ಟರೆ ಇನ್ನು ಯಾವುದೇ ಬೆಳೆ ತೆಂಗಿರ್ಬೋದು, ಅಡಿಕೆ ಇರ್ಬೋದು, ನಾನು ಏನು ಈಗ ಎಂಬತ್ತರಿಂದಲೂ ವಿಷ ಮತ್ತು ರಾಸಾಯನಿಕ ಬಳಸ್ತಲೇ ಇದ್ದು ಮಣ್ಣು ಈ ರೀತಿ ತಯಾರಾಗಿರೋದ್ರಿಂದ ಈಗ ಯಾವಕ್ಕೂ ಗೊಬ್ಬರ ಕೊಡ್ತಾಯಿಲ್ಲ, ಆ ಮಟ್ಟಕ್ಕೆ ಮಣ್ಣು ತಯಾರಾಗಿದೆ. ಆದರೆ ಅರಣ್ಯ ಗಿಡ ಅದೇನಿಲ್ಲ, ಅದು ನೀನು ನೆಟ್ಟಾಗ ಒಂದು ಏನು ಕೇವಲ ಒಂದು ವರ್ಷದಲ್ಲಿ ವರ್ಷ ನೀರು ಕೊಟ್ಟರೆ ಸಾಕು, ಗುಟುಕು ನೀರು ಅದುವೇ ಏನು ಒಂದು ಎರಡು ಲೀಟ್ರ್ ನೀರು ಒಂದು ಪ್ಲಾಸ್ಟಿಕ್ ಕ್ಯಾನಲ್ಲಿ ನೀರು ಇಟ್ಬಿಟ್ಟು ಒಂದು ತೂತ ಮಾಡಿ ಇಟ್ಬಿಟ್ರೆ ಸಾಕು, ಅಷ್ಟು ನೀರು ಒಂದು ಇದು ಹದಿನೈದು ದಿವಸ ನೀರು ನಿಧಾನಕ್ಕೆ ಅದು ಹೋಗ್ತಾ ಇರುತ್ತೆ. ಆ ರೀತಿ ನೀವು ಏನು ಒಂದು ವರ್ಷದಲ್ಲಿ ಒಂದು ಮೂರು ಸಾರಿ ನೀರು ಕೊಟ್ಟರೆ ಸಾಕು, ಇನ್ನು ಎರಡನೇ ವರ್ಷಕ್ಕೆ ನೀರು ಕೇಳೋದೇ ಇಲ್ಲ, ಅಷ್ಟು ಸ್ವತಂತ್ರವಾಗಿ ಅದು ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಅಂಥದ್ದು ನಾವು ಎಫ್ ಡಿ ಅಕೌಂಟು ಇದ್ದರೆ ಭಾರಿ ಒಳ್ಳೆಯದು. ತುಮಕೂರು ಜಿಲ್ಲೆಯಲ್ಲಿ ಈ ವರ್ಷ ಸಾಕಷ್ಟು ಮಳೆ ಆಗಿದೆ. ಇದಕ್ಕೆ ಯಾತಕ್ಕೆ ಅಲ್ಲಿ ಬೆಳೆದಂಥ ಕಾಡೇ ಮುಖ್ಯ. ನೀವು ಬೇಕಾದ್ರೆ ಇದನ್ನು ಉದಾಹರಣೆ ಬೇಕಾದ್ರೆ ನೀವು ಹೋಗಿ ಬೇಕಾದ್ರೆ ನೋಡಿ, ಇದು ನೀವು ಅಲ್ಲಿ ಹೋದರೂ ಕೂಡ ಇವತ್ತು ಈ ನಿಮಗೆ ಪೇಪರಲ್ಲೆಲ್ಲ ಬಂದಿದೆ, ತುಮಕೂರು ಜಿಲ್ಲೆಯಲ್ಲಿ ಒಳ್ಳೆ ಜ ಸೊಗಸಾದ ಮಳೆ ಆಗಿದೆ ಅಂತ. ಇದು ಇದೆಲ್ಲವ ಅರಣ್ಯಗಳು ಗಿಡಗಳು ಬೆಳೆದಿದ್ದ ಒಂದು ಕಾರಣನೇ ಹೊರತು ಇನ್ಯಾವುದೂ ಅಲ್ಲ. ಹೀಗಾಗಿ ನಾವು ಸಾಕಷ್ಟು ಅರಣ್ಯ ಗಿಡಗಳು ಮತ್ತು ನಮ್ಮ ಬೇಕಾಗಿರೋ ತೆಂಗು, ಅಡಿಕೆ, ಬಾಳೆ, ಉಳಿದಂಥ ಏನು ಹಣ್ಣಿನ ಗಿಡಗಳು ಇವೆಲ್ಲರ ಜೊತೆಯಲ್ಲಿ ಬೆಳೀತಾ ಹೋದರೆ ನಮ್ಮ ಜೀವನ ಸೊಗಸಾಗಿರುತ್ತೆ. ಮುಂದೆ ನಾವು ಸಂತೋಷವಾಗಿರ್ತೀವಿ. ಶಾಂತಿ ನಮ್ಮ ಸಮಾಜನೂ ಕೂಡ ಒಂದು ಒಳ್ಳೆಯ ಉತ್ತಮವಾದ ಒಂದು ಕೊಡುಗೆ ಆಗುತ್ತೆ. ಮತ್ತು ನಮ್ಮ ದೇಶದ ಸಂಪತ್ತು ಜಾಸ್ತಿ ಆಗುತ್ತೆ, ಮುಂದಿನ ಪೀಳಿಗೆನೂ ಕೂಡ ಜಾಸ್ತಿ ಆಗುತ್ತೆ. ವಿಜ್ಞಾನವೂ ಬೇಕು, ಈ ಕಡೆಯಲ್ಲಿ ಪ್ರಕೃತಿನೂ ಬೇಕು. ನಾವು ವಿಜ್ಞಾನ ಇಲ್ಲ ಬೇಡ ಅಂತ ಹೇಳೋಕ್ಕಾಗಲ್ಲ. ಈಗ ಇವತ್ತು ವಿಜ್ಞಾನದಿಂದಲೇ ಸಾಕಷ್ಟು ವಿಷಯಗಳು ಬೇಗ ಹರಡ್ತವೆ. ಇಲ್ಲೇ ಇಲ್ಲಿ ನಮ್ಮ ಊರ ಪಕ್ಕದಲ್ಲಿ ತಿಮ್ಲಾಪುರ ಅಂತ ಇದೆ. ತಿಮ್ಲಾಪುರದಲ್ಲಿ ಹೆಬ್ಬೇವು ಕಟ್ ಮಾಡಿದ್ರು. ಹೆಬ್ಬೇವು ಇಡೀ ಪ್ರಪಂಚದಲ್ಲಿ ಯಾರೂ ಕಟ್ ಮಾಡಿಲ್ಲ, ಅವರೇ ಮೊದಲು ಕಟ್ ಮಾಡಿ ಅವರು ಜಾಸ್ತಿ ಬೆಳಕಿಗೆ ಬಂದಿದ್ದು. ಹೀಗಾಗಿ ಈ ಥರದವು ಸಾಕಷ್ಟು ಉದಾಹರಣೆಗಳಿವೆ ನೋಡಿ. ಅರಣ್ಯ ಗಿಡ ಅಂತಂದರೆ ಸಿಲ್ವರು, ತೇಗ, ಬೇವು, ಹುಣಸೆ, ಈ ರೀತಿ ಎಲ್ಲ ರೀತಿಯ ಅರಣ್ಯ ಗಿಡಗಳು ಇದ್ದಾವೆ. ಒಂದೇ ಒಂದು ಅರಣ್ಯ ಗಿಡಕ್ಕೆ ನಾನು ಜೋತು ಬಿದ್ದಿಲ್ಲ. ಈ ರೀತಿ ತೇಗದ ಮರಗಳು ಸಾಕಷ್ಟು ಇದು ಒಳ್ಳೆಯ ಇದು ಬೆಲೆಗೆ ಹೋಗಿದ್ದಾವೆ.
ಈ ರೀತಿ ನಾನು ಮತ್ತು ಈ ತೇಗದ ಮರನೇ ಈ ದೇವಸ್ಥಾನದ ಬಾಗಿಲು ಮಾಡೋದಕ್ಕೆ ಮಾ ನಾನೇ ಮಾಡಿಸ್ಕೊಟ್ಟಿದ್ದೀನಿ. ಉಳಿದಿದ್ದ ಖರ್ಚಿಗೂ ಕೂಡ ನಾನೇ ಹಾಕ್ಕೊಂಡು, ಮತ್ತು ಬ ಬಡವ್ರ ಮನೆ ಕಟ್ಕೊಳೋದಕ್ಕೂ ಕೂಡ ತೇಗದ ಮರ ಕೊಟ್ಟಿದ್ದೀನಿ, ಮತ್ತು ಮಾರಾಟನೂ ಮಾಡಿದ್ದೀನಿ. ಈ ಹಿನ್ನೆಲೆಯಲ್ಲಿ ನನಗೆ ಅರಣ್ಯ ಗಿಡ ಭಾಳಷ್ಟು ಇದು ಜಮೀನಲ್ಲಿ ಎಷ್ಟು ಆದಾಯ ಬರುತ್ತೋ ಅಷ್ಟೇ ಆದಾಯ ಕೊಟ್ಟಿದ್ದಾವೆ. ಇವತ್ತು ಯಾವುದೇ ಶ್ರಮ ಇಲ್ದಲೇ ನನ್ನ ಬೆಳೆಗಳು ಒಳ್ಳೆ ಇಳುವರಿ ಕೊಡ್ತಿದ್ದಾವೆ. ಏನು ಆರು ಎಕರೆಯಲ್ಲಿ ಇನ್ನೂರ ಅರುವತ್ತು ಗಿಡ ಇದ್ದಾವೆ. ಅದರಲ್ಲಿ ಈಗ ಪೈರಾಗ್ತಿರೋವು ಇನ್ನೂರ ಇಪ್ಪತ್ತು ಗಿಡ. ಅದರಲ್ಲಿ ಇನ್ನೂರ ಇಪ್ಪತ್ತು ಗಿಡದಲ್ಲಿ ಒಂದು ವರ್ಷಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕಾಯಿ ಬೀಳುತ್ತೆ. ಮತ್ತು ಅಡಿಕೆ ಇದು ಸಿಪ್ಪೆದು ಸೇರಿ ಇದು ಹೋದ ಸರಿನೇ ನೂರ ಆರು ಕ್ವಿಂಟಾಲ್ ಆಗಿತ್ತು. ಈ ಸರಿ ಇನ್ನೂ ಜಾಸ್ತಿ ಒಂದು ಇಪ್ಪತ್ತು ಕ್ವಿಂಟಾಲ್ ಜಾಸ್ತಿ ಆಗ್ಬೋದು. ಈ ರೀತಿ ಇದು ಆದಾಯ ಬರ್ತದೆ. ಮತ್ತು ಬಾಳೆನಲ್ಲಿ ನಿರಂತರವಾಗಿ ಬೆಳೆ ಏರುಪೇರಾದರೂ ಕೂಡ ಸರಾಸರಿ ಕನಿಷ್ಠ ಒಂದು ತಿಂಗಳಿಗೆ ಒಂದು ಹತ್ತು ಸಾವಿರ ರೂಪಾಯಿ ಆದಾಯ ಬರ್ತಾಯಿದೆ. ಒಂದು ಕರೆಯನ್ನು ಹಸು ಕಟ್ಕೊಂಡಂಗೆ ಪ್ರತಿ ದಿವಸ ಒಂದು ಕನಿಷ್ಠ ಅಂತಂದರೆ ಒಂದು ನೂರೈವತ್ತು ಇನ್ನೂರು ರೂಪಾಯಿ ವೀಳ್ಯದೆಲೆ ಖರ್ಚಾಗುತ್ತೆ. ಇದು ಒಂದು ನಿರಂತರವಾದ ಒಂದು ಆದಾಯ. ಈ ರೀತಿ ನನ್ನ ತೋಟ ತಯಾರಾಗಿದೆ. ಮತ್ತು ನನಗೆ ಹಾಗಾಗಿ ಇವಾಗಲೂ ಕೂಡ ಅನೇಕ ಮರಗಳನ್ನ ಬಿಟ್ಕೊಂಡಿದ್ದೀನಿ. ಈಗಲೂ ಕೂಡ ಇನ್ನೂ ಸಿಲ್ವರ್ ಮರ ಇದ್ದಾವೆ, ತೇಗದ ಮರ ಇದ್ದಾವೆ, ಬೇವಿನ ಮರ ಬೇವಿನ ಮರ ಕೂಡ ಇದ್ದಾವೆ. ಇವ ಇವನ್ನೆಲ್ಲ ಇದು ಇವತ್ತು ಒಂದೇ ಒಂದು ತೇಗದ ಮರ ಒಂದು ಲಕ್ಷ ರೂಪಾಯಿ ಕೇಳಿರು. ನೀವು ಆ ಮರ ನೋಡಿದರೆ ನೀವೇ ಆಶ್ಚರ್ಯ ಪಡ್ತೀರ. ನಾವು ಹಿಂಗೆ ತ ತ ಅದನ್ನು ಅವಚ್ಕೊಂಡ್ರೆ ಇನ್ನು ನಮಗೆ ಎರಡು ಕೈನೂ ಸೇರಿದಲ್ಲೇ ಇನ್ನೂ ಒಂದೊಂದು ಅಡಿ ಜಾಗ ಬಿಡುತ್ತೆ. ಅಷ್ಟು ಸುತ್ತಳತೆ ಏಳು ಅಡಿ ಎಂಟು ಅಡಿ ಸುತ್ತಳತೆ ಇದೆ. ಮತ್ತು ಎತ್ತರ ಇಪ್ಪತ್ತೈದು ಅಡಿ ಎತ್ತರ ಇದೆ. ಅದನ್ನು ಒಂದು ಲಕ್ಷ ರೂಪಾಯಿಗೆ ಈ ಬೆಂಗಳೂರಿನವರೇ ಒಬ್ಬರು ಬಂದು ನನಗೆ ಅಲ್ಲಿಗೆ ಬೇಕು, ಒಳ್ಳೆ ಎರಡು ತುಂಡು ಹಾಕಿರು ಕೂಡ ಅದು ಎರಡು ತುಂಡಲ್ಲೂ ಕೂಡ ಅಲ್ಲಿಗೆ ಬರುತ್ತೆ, ನನಗೆ ದಯವಿಟ್ಟು ಕೊಡಿ ಅಂತ ಭಾಳ ಇದು ಮಾಡಿರು. ಇಲ್ಲ ನಾನು ಕೊಡೋದಿಲ್ಲ ಅಂತಂದು ನಮ್ಮ ಅಳಿದಿರೋ ಸೈಟ್ ಮಾಡಿದ್ದಾರೆ, ಅವ್ರ ಮನೆ ಕಟ್ಟೋದಕ್ಕೆ ಬೇಕಾಗುತ್ತೆ ಅಂತಂದು ನಾನು ಬಿಟ್ಕೊಂಡಿದ್ದೀನಿ. ಈ ರೀತಿ ನಾವು ಅದೇ ಕೊಂಡ್ಕೊಬರ್ಬೇಕು ಅಂತಂದರೆ ಲಕ್ಷ ರೂಪಾಯಿ ಮರಕ್ಕೆ ಕೊಟ್ಟರೆ ಅದನ್ನು ಮರ ಕಡಿದು ಏರಿ ಕುಯ್ಸೋ ಹೊತ್ತಿಗೆ ಎಷ್ಟಾಗುತ್ತೆ ಲೆಕ್ಕ ಕೇಳಿ. ಅದು ಕನಿಷ್ಠ ಅಂತಂದರೆ ಎರಡು ಲಕ್ಷ ರೂಪಾಯಿಂದು ಮಾರ್ಕೆಟಿಗೆ ಬಿಟ್ಟರೆ ಎರಡು ಲಕ್ಷ ರೂಪಾಯಿ ನಾ ಇದು ನೀವು ಯಾವ್ದಾರ ಒಂದು ಮರದಲ್ಲಿ ಇಷ್ಟು ಆದಾಯ ನೋಡಿದ್ದೀರಾ? ಕೇವಲ ಇಪ್ಪತ್ತೈದು ಪೈಸಾ ನಾವು ಭೂಮಿಗೆ ಹಾಕಿ ಇವತ್ತು ಎರಡು ಲಕ್ಷ ಆದಾಯ ಅಂತಂತಂದರೆ ನಲವತ್ತು ವರ್ಷದಲ್ಲಿ ಯೋಚನೆ ಮಾಡಿ. ಮತ್ತು ಮರ ಎಷ್ಟು ಚೆನ್ನಾಗಿದ್ದಾವೆ, ಒಳಗಡೆ ಕುಯ್ದರೆ ಅಷ್ಟು ಚೇಗಿದೆ. ಕಾಡು ಮರ ಏನು ನೀವು ಏನು ಮಲ್ಸ ಮಲೆನಾಡಿನಲ್ಲಿ ಹೋಗಿ ನೀವು ತಂದರೂ ಕೂಡ ಆ ಕ್ವಾಲಿಟಿ ಸಿಗೋದಿಲ್ವೇನೋ, ಅಷ್ಟು ಮರ ಚೆನ್ನಾಗಿದೆ. ಮತ್ತು ಯಾವುದೇ ರೀತಿಯ ಆಳುಗಳಿಲ್ದಲೇ ನಾನು ಸುಧಾರಣೆ ಮಾಡೋದಕ್ಕೆ, ತೋಟದ ಸುಧಾರಣೆಗೆ ಯಾವುದೇ ರೀತಿಯ ಆಳುಗಳು ತಾಣೋದಿಲ್ಲ. ಕಾಯಿ ಕಿತ್ತಾಗ ಮತ್ತು ಕೊಬ್ಬರಿ ಹೊಡೆಯುವಾಗ ಆಳುಗಳು ತಾಂತೀನಿ, ಅಷ್ಟು ಬಿಟ್ಟರೆ ಇನ್ನು ಉಳಿದಂಥ ಅದು ಎಲ್ಲನೂ ಕೂಡ ನಾನೇ ನಿರ್ವಹಣೆ ಮಾಡ್ತೀನಿ. ನೀರಿಂದಿರ್ಬೋದು, ಇನ್ನು ಯಾವುದೇ ಕಳೆ ತೆಗಿಯೋದಿರ್ಬೋದು, ಕಳೆ ಕಳೆ ಮಿಷಿನ್ನಲ್ಲಿ ಕಳೆ ಹೊಡಿತಾ ಇದ್ದೀನಿ. ಇದು ಅದು ಇಂಗಾಲವಾಗಿ ಪರಿವರ್ತನೆ ಆಗುತ್ತೆ. ವರ್ಷಕ್ಕೊಂದು ಮೂರು ಸರಿ ನಾಲ್ಕು ಸರಿ ಕಳೆ ಹೊಡಿತೀನಿ. ಇವತ್ತು ತೋಟದಲ್ಲಿ ಯಾವುದೇ ರೀತಿಯ ಏನು ನೈಸರ್ಗಿಕ ಕೃಷಿಯಿಂದ ಅಲ್ಲಿ ಪೊದೆ ಇರುತ್ತೆ, ಹಾವಿರುತ್ತೆ, ಅದು ಇದು ಅಂತ ಭಾಳಷ್ಟು ಆಡ್ಕೊತಾರೆ. ಅದೇ ನಮ್ಮ ತೋಟದ ಒಳಗಡೆ ಬಂದಾಗ ಅವ್ರು ಖುಷಿ ಪಡ್ತಾರೆ, ಏನಪ್ಪ ಎಷ್ಟೊಂದು ಚೆನ್ನಾಗಿದೆ, ಒಳ್ಳೆ ಉದ್ಯಾನವನ ಇದ್ದಂಗಿರುತ್ತೆ ಇದೆ ತೋಟ ಅಂತ ಅವ್ರ ಬಾಯಿಂದಲೇ ಬರುತ್ತೆ. ಈ ರೀತಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಆದಾಯ ಯಾವುದೇ ಖರ್ಚಿಲ್ದಲೇ ನನ್ನ ಒಬ್ಬ ಶ್ರಮದಿಂದ ಇಷ್ಟೊಂದು ಆದಾಯ ತಾಂತಿದ್ದೀನಿ ಅಂತಂತಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಅದೇ ನೀವು ಟ್ಯಾಕ್ಟ್ರ್ ಇಟ್ಕೊಂಡಿದ್ದೀರಾ, ಆಳುಗಳು ಇಟ್ಕೊಂಡಿದ್ದೀರಾ, ಏನೆಲ್ಲ ಸರ್ಕಸ್ ಮಾಡ್ತೀರಾ, ನನ್ನಷ್ಟು ಆದಾಯ ತಾಣೋದಕ್ಕೆ ನೀವು ಆಗ್ತಾಯಿಲ್ಲ. ಇದಕ್ಕೆಲ್ಲ ಏನು ಕಾರಣ ಅಂದರೆ, ನಾನು ಅರಣ್ಯ ಕೃಷಿ ಜೋಡಣೆ ಮಾಡ್ಕೊಂಡು ಮತ್ತು ಏನು ಶೂನ್ಯ ಕೃಷಿಯತ್ತ ನಾನು ಹಂತ ಹಂತವಾಗಿ ನಾನು ಬಂದಿರೋದ್ರಿಂದವ ನನ್ನ ಮಣ್ಣು ಪರಿವರ್ತನೆ ಆಗಿದೆ. ಮತ್ತು ನಮ್ಮ ಏನು ನನ್ನ ಅರಣ್ಯ ಗಿಡಗಳನ್ನ ಹಾಕಿರೋದ್ರಿಂದವ ನನ್ನ ತೋಟ ತಂಪಾಗಿದೆ, ಗಾಳಿ ತಡೆಯುತ್ತೆ ಮತ್ತು ಕೀಟಗಳನ್ನ ತಡೆಯುತ್ತೆ. ಈ ಎಲ್ಲ ಜ ಒಂದು ಸಂಪೂರ್ಣ ನೈಸರ್ಗಿಕ ಕೃಷಿನಲ್ಲಿ ಏನೇನು ಅನುಕೂಲ ಆಗುತ್ತೆ ಅನ್ನೋದು ನನ್ನ ತೋಟ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಅರಣ್ಯ ಗಿಡಗಳು ಈಶಾ ಫೌಂಡೇಶನ್ ಕೊಡ್ತಾ ಇದ್ದಾರೆ. ಬರೀ ಕೊಟ್ಟು ಸುಮ್ಮನೆ ಆಗೋದಿಲ್ಲ, ಅವರು ನಿಮಗೆ ಯಾವ ಭೂಮಿನಲ್ಲಿ ಯಾವ್ಯಾವ ಗಿಡ ನೆಡಬೇಕು ಅನ್ನೋ ಒಂದು ತಿಳಿನೂ ಕೂಡ ಹೇಳ್ತಾರೆ. ಈಗ ಅನೇಕ ಜನ ಇದು ಕೆಲಸದಲ್ಲಿದ್ದೀರಾ, ನಿಮ್ಮ ಪ ಪಿತ್ರಾರ್ಜಿತವಾದ ಆಸ್ತಿ ನಿಮಗೆ ಬರುತ್ತೆ. ನಾವು ಏನು ಈ ಭೂಮಿ ಹೆಂಗೆ ಮಾಡಬೇಕು ಅನ್ನೋದು ಕೆಲವ್ರಿಗೆ ಅನೇಕರು ನನ್ನ ತೋಟಕ್ಕೆ ಬಂದವರೆಲ್ಲ ಅನೇಕ ರೀತಿ ತೆಂಗು ಅಡಿಕೆನೂ ಕೂಡ ಇಡ್ತಾರೆ. ಆದರೆ ಕೆಲವರಿಗೆ ಅದನ್ನು ಕೂಡ ಬೆಳಿಲಾರ್ದಲೇ ಇದು ನಾನು ಏನು ಮಾಡ್ಬೋದು, ಈ ಮುಂದೆ ನನ್ನ ಭೂಮಿ ಹೆಂಗೆ ನಿರ್ವಹಣೆ ಮಾಡ್ಬೋದು ಅಂತ ಕೇಳ್ತಾರೆ. ಆವಾಗ ಅವು ಅಂಥವರು ಈಶಾ ಫೌಂಡೇಶನ್ ಸಂಸ್ಥೆಗೆ ಹೋಗಿ ನಿಮ್ಗೆ ಯಾವ ಗಿಡ ನೆಡಬೇಕು ನಿಮ್ಮ ಭೂಮಿನಲ್ಲಿ, ನೀವು ರಿಟೈರ್ಡ್ ಆದಾಗ, ನಿವೃತ್ತಿ ಆದಾಗ ಈ ಗಿಡಗಳು ಮಾರಿಬಿಟ್ಟು ನೀವು ಮುಂದೆ ತೆಂಗಿರ್ಬೋದು, ಅಡಿಕೆ ಇರ್ಬೋದು, ತಂತಿ ಬೇಲಿ ಇರ್ಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು. ಆ ನಿಟ್ಟಿನಲ್ಲೂ ಕೂಡ ನಿಮಗೆ ತಿಳುವಳಿಕೆ ಹೇಳ್ತಾರೆ. ಯಾವ್ಯಾವ ಗಿಡ ಎಲ್ಲೆಲ್ಲಿ ನೆಡಬೇಕು ಅನ್ನೋ ಒಂದು ತಿಳುವಳಿಕೆ ಹೇಳಿ ನಿಮಗೆ ಒಳ್ಳೆಯ ಮಾರ್ಗದರ್ಶನ ನೀಡ್ತಾರೆ. ಮತ್ತು ನಿಮ್ಮ ಸಮಾಜನ ಅವರು ಇರೋದೇ ನಮ್ಮ ದೇಶ ಉದ್ಧಾರ ಮಾಡೋದಕ್ಕೋಸ್ಕರ, ಶ್ರೀಮಂತಿಕೆ ಇನ್ನು ಮುಂದೆ ಹೆಚ್ಚಿಗೆ ಆಗಬೇಕು, ನಮ್ಮ ರೈತ ಇವತ್ತು ಸುಖವಾಗಿದ್ದು ಇದ್ದರೆ ಮತ್ತು ಸ ನೆಮ್ಮದಿಯಾಗಿದ್ದರೆ ಎಲ್ಲ ಇಡೀ ಸಮಾಜನೇ ನೆಮ್ಮದಿಯಾಗಿ ಇರ್ತಾನೆ ಅನ್ನೋ ಒಂದು ಶಕ್ತಿ ತುಂಬಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ತಿದ್ದಾರೆ. ನನ್ನ ಅನುಭವ ಹಂಚ್ಕೊಂಡಿದ್ದೀನಿ. ನಮಸ್ತೆ.